ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ತತ್ಪುರುಷಾಯ ವಿದ್ಮಹೇ ದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವೀಕ್ಷಕ ಸ್ನೇಹಿತರಿಗೆ ಶ್ರೀ ಶ್ರೀನಿವಾಸ್ ಗುರೂಜಿ ನಮಸ್ಕಾರಗಳನ್ನು ಮಾಡ್ಕೊಳ್ತಾ ನಾನಿದು ನಿಮಗೆ ಕರ್ಕಾಟಕ ರಾಶಿ ವಿಚಾರವನ್ನು ಹೇಳ್ತೇನೆ. ಕರ್ಕಾಟಕ ರಾಶಿಯವರ ಅಧಿಪತಿಯಾದಂಥವನು ಚಂದ್ರಗ್ರಹ. ಚಂದ್ರಗ್ರಹ ಸ್ಥಾನ ಇರುವಂಥದ್ದು ಮೂರನೇ ಮನೆಯಲ್ಲಿ ಕೇತು ಜೊತೆ ಸೇರ್ಕೊಂಡಿದ್ದಾನೆ. ಅಷ್ಟಮದಲ್ಲಿ ಶನಿಗ್ರಹ ಇದೆ, ನವಮದಲ್ಲಿ ರವಿ ಮತ್ತು ರಾಹು ಇದೆ. ನೋಡಿ ಎಷ್ಟು ವಿಚಿತ್ರವಾಗಿದೆ ಕರ್ಕಾಟಕ ರಾಶಿಯವರಿಗೆ ಅಂತಂದರೆ, ನೀನು ನೋಡ್ಬೋದು ಇತ್ತೀಚಿನ ದಿನಗಳಲ್ಲಿ ತುಂಬ ಕೋಪಗಳು ಬರ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಮತ್ತು ಏನೇ ಕೆಲಸಗಳನ್ನು ಮಾಡೋಕ್ಕೋದ್ರೂ ಸಹ ಯಾವುದೂ ಕೈಗೊಳ್ತಾ ಇಲ್ಲ, ಎಲ್ಲ ಕೆಲಸಗಳು ಸಹ ಅರ್ಧಂಬರ್ಧ ಆಗ್ತಾ ಇರುವಂತಹ ವಾತಾವರಣ ಇರುತ್ತೆ. ನೀನು ನೋಡ್ಬೋದು ಈ ಮಾರ್ಚ್ ತಿಂಗಳಲ್ಲಿ ನಿಮಗೇನಾಗುತ್ತೆ ಅಂದರೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸದ ಜೊತೆಯಲ್ಲಿ ಸ್ವಲ್ಪ ವಾಹನದಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲವಂದರೆ ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು, ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಎದುರಿಸ್ತಾ ಇಲ್ಲ, ಎಚ್ಚರಿಕೆಯಿಂದಿರಿ. ಅನಂತರದಲ್ಲಿ ನಿಮಗೆ ಅಷ್ಟಮದಲ್ಲಿ ಶನಿ ಬಂದಾಗ ಏನಾಗುತ್ತೆ ಅಂದರೆ ಅತಿಯಾದಂತಹ ಕೋಪ, ತಾಳ್ಮೆ ಇಲ್ಲ, ತಾಳ್ಮೆಯಿಂದ ಕೇಳಿಸ್ಕೊಳ್ಳುವಂಥದ್ದು, ತಾಳ್ಮೆಯಿಂದ ವರ್ತನೆ ಮಾಡುವಂಥದ್ದು, ನಿಧಾನವಾಗಿ ಆಲೋಚನೆ ಮಾಡುವಂಥದ್ದು ಇದ್ಯಾವುದೂ ಸಹ ನಿಮಗಿಲ್ಲ. ಆ ಥರ ಜಾಸ್ತಿ ಇರುತ್ತೆ. ಏನೇನು ಮಾಡಿದ್ರು ಸಹ ಸಡನ್ನಾಗಿ ನಿಮಗೆ ಕೋಪ ಮಾಡ್ಕೊಳ್ತೀರಿ, ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋದಿಲ್ಲ ನೀವು, ತಾಳ್ಮೆಯಿಂದ ಅದನ್ನು ನೀವು ಅರ್ಥಿಸ್ಕೊಳ್ಳೋದಿಲ್ಲ, ಅದು ಸಮಸ್ಯೆ ಆಗ್ತಾ ಇದೆ. ಯಾಕೆಂದರೆ ಅಷ್ಟಮದಲ್ಲಿ ಶನಿ ಬಂದಿದೆ. ಹೆಂಡತಿ ಗಂಡ ಹೆಂಡತಿಲಿ ತುಂಬ ಕಲಹಗಳಾಗುತ್ತೆ. ಹೆಂಡತಿ ಮಾತು ಅಕಸ್ಮಾತ್ ಹೆಂಗಸರಿದ್ರೆ ಗಂಡಸ್ರ ಮೇಲೆ ಜಗಳ ಮಾಡ್ತಿರ್ತೀರಿ, ಗಂಡಸರು ಹೆಂಗಸ್ರ ಮೇಲೆ ಜಗಳ ಮಾಡ್ತಿರ್ತೀರಿ. ದಾಂಪತ್ಯಗಳಲ್ಲಿ ಕಲಹಗಳು, ಮನಸ್ತಾಪಗಳು, ಬೇಸರಗಳು, ಯಾವಾಗಲೂ ತುಂಬ ಕೋಪ. ಆ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳದೆ ಇರುವಂತಹ ವಾತಾವರಣವೂ ನಿಮ್ಮಲ್ಲಿ ಇದೆ. ಜೊತೆಯಲ್ಲಿ ನಿಮಗೆ ಎಲ್ಲಿ ಅನುಕೂಲಗಳನ್ನು ಮಾಡಿಕೊಡ್ತಾನೆ ಅಂತಂದರೆ ನೋಡಿ, ರವಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ನೀವು ಏನೇ ಕೋಪ ಏನೇ ತಾಪಗಳಿದ್ರೂ ಸಹ ಆ ರವಿಯ ದೆಸೆಯಲ್ಲಿ ನೀವು ಬಹಳವಾದಂತಹ ಬೆಳವಣಿಗೆಯನ್ನು ನೋಡ್ಕೊಳ್ಬೋದು. ಯಾವ ರೀತಿ ಬೆಳವಣಿಗೆ ಅಂತ ಅಂದರೆ, ನಿಮಗೆ ಎಷ್ಟೇ ಸಂಕಷ್ಟಗಳು ಬಂದರೂ ಈ ಕೆಲಸ ನನ್ನ ಕೈಲಿ ಆಗಲ್ಲ ಅಂದರೂ ಸಹ ಕೆಲಸದಲ್ಲಿ ಸ್ವಲ್ಪ ಲಾಭ ಸಿಗುತ್ತೆ. ನಿಮಗೆಲ್ಲ ನಮ್ಗೆ ಯಾರೂ ಸಪೋರ್ಟ್ ಇಲ್ಲ, ಯಾರು ನನಗೆಲ್ಲ ಎಲ್ಲ ಒಂದು ಕೈ ಹಾಕಿದ್ದೆಲ್ಲ ತೊಂದರೆಗಳಾಗ್ತಲೇ ಇದೆ ಅಂದಾಗ ಯಾರೋ ಒಬ್ರು ಸಪೋರ್ಟಿಗೆ ನಿಮಗೆ ಅವರ ಸ್ನೇಹಿತರೋ ಬಂಧುಗಳು ಯಾರಾದರೂ ಬಂದೇ ಬರ್ತಾರೆ. ಈ ರೀತಿಯಾದಂತಹ ವಾತಾವರಣಗಳು ಜೊತೆಲಿ ನಿಮಗೆ ನೀವು ತಿಳ್ಕೊಳ್ಬೋದು. ನಿಮ್ಮ ಜೊತೆಯಲ್ಲಿ ಎಷ್ಟೋ ದಿನಗಳಿಂದ ಮಾತುಕತೆಗಳನ್ನೇ ನಿಲ್ಲಿಸ್ಬಿಟ್ಟು ನಿಮ್ಮ ಶತ್ರುತ್ವ ಬೆಳೆಸ್ಕೊಂಡಂತಹ ವ್ಯಕ್ತಿಯೂ ಸಹ ನಿಮಗೆ ಮಿತ್ರನಾಗಿ ನಿಮಗೆ ಸಹಕಾರ ಸಹಯೋಗ ಮಾಡಲಿಕ್ಕೆ ಬರ್ತಾರೆ.
ಅಂತಹ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ. ನಂತರದಲ್ಲಿ ನಿಮಗೆ ದಶಮ ಸ್ಥಾನದಲ್ಲಿ, 10ನೇ ಸ್ಥಾನದಲ್ಲಿ ಗುರು ಮತ್ತು ಬುಧನಿರ್ತಾನೆ. ಈ ಸಂದರ್ಭಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ನೀವು ಯಾವುದೇ ಹೊಸದಾದಂತಹ ಹೂಡಿಕೆಯನ್ನು, ಹೊಸದಾದಂತಹ ಕೆಲಸಗಳನ್ನು ಪ್ರಾರಂಭವನ್ನು ಮಾಡಲಿಕ್ಕೆ ಹೋಗಬಾರ್ದು. ಮಾಡೋಕ್ಕೋದಾಗೆ ನಿಮಗೆ ಯಾವುದೇ ವಿಧವಾದಂಥ ಅದರಿಂದ ಅನುಕೂಲತೆಗಳಾಗೋದಿಲ್ಲ, ಲಾಭ ಸಿಗೋದಿಲ್ಲ. ಆದ್ದರಿಂದ ಸ್ವಲ್ಪ ದಿನಗಳನ್ನು ನಾವು ವೆಯ್ಟ್ ಮಾಡಬೇಕಾಗ್ತದೆ. ಇಲ್ಲವಾದಲ್ಲಿ ನಾವು ಏನಕ್ಕಾದರೂ ಈ ಕೆಲಸ ಮಾಡಿದ್ವು, ನಾನು ಏನು ಕೆಲಸ ಮಾಡಿದ್ರು ಸಲ ಎಲ್ಲವೂ ಸಹ ಸಕ್ಸಸ್ ಆಗ್ತಿಲ್ಲ, ಫೇಲ್ಯೂರ್ ಜಾಸ್ತಿ ಆಗ್ತಿದೆ ಎನ್ನುವಂತಹ ವಾತಾವರಣಕ್ಕೆ ಬರ್ತೀರಿ. ನಾನು ಹೇಳುವಂಥದ್ದು ಭೂಮಿ ಖರೀದಿ ಮಾಡೋದ್ರಿಂದ ಹಿಡಿದು, ಮನೆ ಕಟ್ಟೋದ್ರಿಂದ ಹಿಡಿದು, ಮನೆ ಪಾಯಪೂಜೆಯಿಂದ ಹಿಡಿದು, ಹೊಸದಾಗಿ ಏನಾದರೂ ಇನಾಗ್ರೇಷನ್ ಮಾಡೋದ್ರಿಂದ ಹಿಡಿದು, ಯಾವುದಾದ್ರೂ ಹೊಸಗೆ ಹೂಡಿಕೆಯಿಂದ ಹಿಡಿದು, ಕೊನೆಗೆ ನೀವು ಮಾಡುವಂಥ ಬೆಳೆ ಬೆಳೆಯೋದ್ರಿಂದಲೂ ಸಹ ಹಿಡಿದು ನೀವು ಯಾವುದನ್ನೂ ಸಹ ಮಾಡೋಕ್ಕೋದ್ರೂ ಸಹ ನಿಮಗೆ ಲಾಭದಾಯಕವಾಗಿರುವಂಥದ್ದು ಯಾವುದೂ ಸಹ ನಿಮ್ಗೆ ಸಪೋರ್ಟ್ ಸಿಗೋದಿಲ್ಲ. ಎಲ್ಲ ಗ್ರಹಗತಿಗಳು ಆಲ್ಮೋಸ್ಟ್ ಗ್ರಹಗತಿಗಳು ಬದಲಾವಣೆಗಳಾಗಿ ನಿಮಗೆ ತುಂಬ ಡಿಸ್ಟರ್ಬ್ ಮಾಡುವಂಥ ಗ್ರಹಗಳಿರುತ್ತೆ. ಏನು ಮಾಡಬೇಕು ಇದಕ್ಕೆ? ಈ ಥರ ಸಮಸ್ಯೆಗಳು ಬಂದಾಗ ನಾವೇನು ಮಾಡಬೇಕು ಗುರುಗಳೇ ಅಂತ ಅಂದಾಗ ನೋಡಿ, ಅಧಿಪತಿಯಾದಂಥವನು ಚಂದ್ರಗ್ರಹ ಕರ್ಕಾಟಕ ರಾಶಿಯವರಿಗೆ ಅದಕ್ಕೇನು ಪೂಜೆ ಮಾಡಬೇಕು ಅಂದರೆ ಶಿವನ ಧ್ಯಾನವನ್ನು ಮಾಡಬೇಕು. ನಾನು ಹೇಳುವಂಥದ್ದು ನಿಮಗೆಲ್ಲೋ ಆನ್ the way ರೂಟಲ್ಲಿ ಹೋಗ್ತಿದ್ದೀರಿ ಅಂತ ಅಂದಾಗ ಎಲ್ಲೇ ನಿಮಗೆ ಶಿವನ ದೇವಸ್ಥಾನ ಸಿಕ್ಕಿದ್ರು ಅಲ್ಲಿ ಹೋಗಿ ಒಂದು ನಮಸ್ಕಾರವನ್ನು ಮಾಡಿ. ಧರ್ಮಸ್ಥಳಕ್ಕೆ ಸಾಧ್ಯವಾದರೆ ಧರ್ಮಸ್ಥಳ ನಿಮಗೆ ಯಾವಾಗಲೂ ನಾವು ಪ್ರಯಾಣವನ್ನು ಮಾಡ್ತೀವಿ, ಮನೆ ದೇವರಿದೆ, ನಮಗೆ ಕುಲದೇವರಿದೆ, ಅಥವಾ ನಮ್ಮ ಶಿವನೇ ಮನೆ ದೇವರು ಅಂತ ನಿಮ್ಗೆ ಏನಾದರೂ ಇದ್ದಾಗ ನೀವು ಧರ್ಮಸ್ಥಳಕ್ಕೆ ಸಾಧ್ಯವಾದಷ್ಟು ಎಷ್ಟು ಸಲ ಭೇಟಿ ಕೊಡಲಿಕ್ಕಾಗುತ್ತೆ ಅಷ್ಟು ಸಲ ಹೋಗಿ ಭೇಟಿ ಕೊಡಿ. ಅನಂತರದಲ್ಲಿ ನಿಮಗೆ ಯಾವುದೋ ಒಂದು ನಿಮ್ಮ ಮನೆ ಹತ್ರ ಪಕ್ಕದಲ್ಲಿ ಒಂದು ದೇವಸ್ಥಾನಗಳಿದೆ, ಅಲ್ಲಿ ಶಿವನ ದೇವಸ್ಥಾನ ಇದೆ ಅಂತ ಅಂದಾಗ ನೀವೇನು ಮಾಡಬೇಕು ಅಂದರೆ ಒಂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ತೆಗೆದುಕೊಳ್ಳಿ. ಸ್ವಲ್ಪ ಕೆಳಗಡೆ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಕಟ್ ಮಾಡಿಬಿಟ್ಟು ಅದನ್ನು ಕೆಳಗಡೆ ಕುತ್ಕೊಳ್ಳಿಕ್ಕೆ ಆಗೋಂಥದ್ದು ಒಂದು ವ್ಯವಸ್ಥೆಗಳಿಗೋಸ್ಕರ ಕಟ್ ಮಾಡಿ. ಅನಂತರದಲ್ಲಿ ಆ ತಿರುಳನ್ನು ತೆಗಿಬೇಕು. ತಿರುಳನ್ನು ತೆಗೆದುಬಿಟ್ಟು ಅದರಲ್ಲಿ ನಿಮಗೆ ಅರ್ಧ ಲೀಟ್ರ್ ಎಣ್ಣೆ ಹಿಡಿಯುವಷ್ಟು ಕುಂಬಳಕಾಯಿ ಇರಬೇಕು. ತಿರುಳನ್ನು ತೆಗೆದು ಅದರೊಳಗಡೆ ಎಣ್ಣೆಯನ್ನು ಹಾಕಿ 108 ಬತ್ತಿ ಇರುವಂಥದ್ದನ್ನು ಹಾಕಿ ಅದನ್ನು ಸೋಮವಾರ ಸೋಮವಾರ ಹಚ್ಚಿ. ಅದು ಎಷ್ಟು ಗಂಟೆ ಉರಿಬೇಕು ಅಂದರೆ ಕನಿಷ್ಠ ಪಕ್ಷ 1 ಅವರ್ ಉರಿಬೇಕದು ದೀಪ. ಆ ರೀತಿಯಲ್ಲಿ 1 ಅವರ್ಗಿಂತ ಜಾಸ್ತಿ ಉರಿಯುತ್ತೆ, 1 ಅವರ್ ಆದರೂ ಉರಿಬೇಕು. ಆ ರೀತಿಯಲ್ಲಿ ಎಣ್ಣೆಯನ್ನು ಹಾಕಿ 108 ಬತ್ತಿಗಳು ಸಿಗುತ್ತೆ, ಆ ಬತ್ತಿಯನ್ನು ಹಾಕಿ ಕೂಷ್ಮಾಂಡ ಅಂದರೆ ಕುಂಬಳಕಾಯಿನಲ್ಲಿ ಹಚ್ಚಿ ಅದನ್ನು ಅಭ್ಯಾಸ ಮಾಡಿ. ನಾನು ಇದನ್ನೇನು ಕೇಳ್ತಿದ್ದೀನಿ ಅಂತಂದರೆ ನೀವೆಲ್ಲವನ್ನು ನಿಭಾಯಿಸ್ಕೊಳ್ಬೋದು. ಆದರೆ ನಾನು ಆಗಲೇ ಹೇಳಿದ ಸ್ಟಾರ್ಟಿಂಗಲ್ಲಿ ನಿಮಗೆ ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಸಣ್ಣ ಪುಟ್ಟ ಅವಘಡಗಳಾಗತ್ತೆ ಅಂತ ಹೇಳಿದ್ನಲ್ಲ, ಅದು ನಮಗೆ ಅಂಥ ದೊಡ್ಡ ಮಟ್ಟದ ನಷ್ಟವನ್ನಾಗಲಿ ದೊಡ್ಡ ಮಟ್ಟದ ಕಷ್ಟವನ್ನಾಗಲಿ ಅದು ತಂದು ಕೊಡಬಾರ್ದು ಅನ್ನೋಕ್ಕೋಸ್ಕರವಾಗಿ, ಎಚ್ಚರಿಕೆಗೋಸ್ಕರವಾಗಿ, ಮೃತ್ಯುಂಜಯನ ಶಾಂತಿಗೋಸ್ಕರವಾಗಿ ಆ ಕೂಷ್ಮಾಂಡವನ್ನು ಅಂದರೆ ಕುಂಬಳಕಾಯಿ ತಿರುಳನ್ನು ತೆಗೆದು ಅದರಲ್ಲಿ ಎಣ್ಣೆಯನ್ನು ಹಾಕಿ ಹಚ್ಚುವುದನ್ನು ಶಿವನ ದೇವಸ್ಥಾನದಲ್ಲಿ ಅಭ್ಯಾಸ ಮಾಡಿ. ಬೆಳಗಿನ ಕಾಲದಲ್ಲಿ ಹಚ್ಚಿ. ಬೆಳಗ್ಗೆ ನೀವು ಹಚ್ಚಿದ್ರೆ ಸಾಯಂಕಾಲದವರೆಗೂ ಅದು ಉರಿಯುತ್ತೆ, ಆಲ್ಮೋಸ್ಟ್ ಉರಿಯುತ್ತೆ. ಕ್ಲೀನಾಗಿ ನೀಟಾಗಿ ನೋಡ್ಬಿಟ್ಟು ಹಚ್ಚಿದ್ರೆ ಉರಿಯುತ್ತೆ. ಇದನ್ನು ಮಾಡಿ ಅಂತ ಹೇಳ್ತಾ ಇನ್ನು ಸಣ್ಣ ಪುಟ್ಟ ಮಾಹಿತಿಗಳಿದ್ರೆ ಭೇಟಿ ಮಾಡೋಣ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ನಮಸ್ಕಾರ.